ನಮಸ್ಕಾರ ಸ್ನೇಹಿತರೆ, ನಾಗರ ಪಂಚಮಿಯು ನಾಡಿಗೆ ದೊಡ್ಡದು ಎಂಬ ಮಾತಿದೆ. ಅದರಂತೆ ಈ ಹಬ್ಬವನ್ನ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿಯಂದು ಆಚರಿಸಲಾಗುತ್ತೆ. ಈ ದಿನದಂದು ನಾಗದೇವತೆಯನ್ನ ಪೂಜಿಸಲಾಗುತ್ತೆ. ಪೂಜೆಯ ಅಂಗವಾಗಿ ದೇವಸ್ಥಾನ ಹಾಗೂ ಹುತ್ತಗಳಿಗೆ ಭೇಟಿಯನ್ನ ನೀಡಿ ಎಲ್ಲ ಕೆಡುಕುಗಳಿಂದ ತಮ್ಮನ್ನ ರಕ್ಷಿಸಲೆಂದು ಬೇಡಿಕೊಂಡು ಜನರು ಹಾಲು ಮತ್ತು ಬೆಳ್ಳಿ ಆಭರಣಗಳನ್ನು ಅರ್ಪಿಸ್ತಾರೆ. ಮತ್ತು ಈ ಹಬ್ಬವು ಅಣ್ಣ ತಂಗಿ ಇಬ್ಬರೂ ಸೇರಿ ಪೂಜಿಸಲ್ಪಡುವಂತಹ ಹಬ್ಬವೆಂದು ಪ್ರತೀತಿಯನ್ನ ಹೊಂದಿದೆ. ಈ ವರ್ಷವು ನಾಗರ ಪಂಚಮಿಯನ್ನ ಆಗಸ್ಟ್ 9ಕ್ಕೆ ಆಚರಿಸಲಾಗ್ತಾ ಇದೆ. ಈ ದಿನ ಮೂರು ಯೋಗಗಳು ರೂಪುಗೊಳ್ಳಲಿವೆ. ಈ ಸಂದರ್ಭದಲ್ಲಿ ಕೆಲವು ರಾಶಿಗಳಿಗೆ ಅದೃಷ್ಟ ಖುಲಾಯಿಸಲಿದೆ. ಆ ರಾಶಿಗಳು ಯಾವುವು ಮತ್ತು ಯಾವ ಯೋಗಗಳು ರೂಪುಗೊಳ್ಳುತ್ತವೆ ಎಂಬುದನ್ನು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಮೇಷರಾಶಿ. ನಾಗಪಂಚಮಿಯಂದು ಈ ರಾಶಿಯ ಜಾತಕ ಬಲಶಾಲಿಯಾಗಲಿದೆ. ಅದೃಷ್ಟವು ಎಲ್ಲ ರೀತಿಯಲ್ಲಿಯೂ ಮೇಷರಾಶಿಯನ್ನ ಬೆಂಬಲಿಸುತ್ತದೆ. ನೀವು ವಾಣಿಜ್ಯೋದ್ಯಮಿಯಾಗಿದ್ದರೆ ನೀವು ಪ್ರಾರಂಭಿಸಿದಂತಹ ಯೋಜನೆಯಲ್ಲಿ ಮಾಡಿದಂತಹ ಪ್ರಯತ್ನಗಳು ಉತ್ತಮವಾದಂತಹ ಫಲಿತಾಂಶಗಳನ್ನು ಪಡೆಯುತ್ತವೆ. ಮೇಷರಾಶಿಯವರು ದೀರ್ಘಕಾಲದವರೆಗೆ ಅನಾರೋಗ್ಯದಿಂದ ಬಳಲ್ತಾ ಇದ್ರೆ ಈ ಅವಧಿಯಲ್ಲಿ ನೀವು ಅನಾರೋಗ್ಯದಿಂದ ಚೇತರಿಸಿಕೊಳ್ತೀರಿ. ಇನ್ನು ಎರಡನೆಯದಾಗಿ ಕರ್ಕಾಟಕ ರಾಶಿ. ನಾಗಪಂಚಮಿಯಂದು ರೂಪುಗೊಂಡಂತಹ ಶುಭಯೋಗವು ಕರ್ಕಾಟಕ ರಾಶಿಯವರಿಗೆ ಉತ್ತಮವಾದಂತಹ ಫಲಿತಾಂಶವನ್ನು ನೀಡುತ್ತದೆ. ಈ ಸಮಯದಲ್ಲಿ ಈ ರಾಶಿಯವರಿಗೆ ಅಂದುಕೊಂಡಂತಹ ಎಲ್ಲ ಕೆಲಸಗಳು ಪೂರ್ಣಗೊಳ್ಳುವಂತಹ ಸಾಧ್ಯತೆ ಇದೆ. ನಿಮ್ಮ ವೃತ್ತಿ ಜೀವನದಲ್ಲಿ ಮುನ್ನಡೆಯಲು ಸಹಾಯ ಮಾಡುವಂತಹ ಅನುಭವಿ ವ್ಯಕ್ತಿಯನ್ನ ನೀವು ಭೇಟಿ ಮಾಡಬಹುದು. ವಿವಾಹ ಸಂಬಂಧಗಳು ಕೂಡ ಮಧುರವಾಗಿರಲಿದೆ. ಮೂರನೆಯದಾಗಿ ಸಿಂಹರಾಶಿ. ನಾಗಪಂಚಮಿಯಂದು ರೂಪುಗೊಳ್ಳುವಂತಹ ಉತ್ತಮ ಯೋಗದ ಪ್ರಭಾವದಿಂದಾಗಿ ಉದ್ಯೋಗಸ್ಥರಿಗೆ ಹೊಸ ಉದ್ಯೋಗಾವಕಾಶಗಳು ಲಭ್ಯವಾಗಲಿದೆ. ನಿಮ್ಮನ್ನ ಕಾಡ್ತಾ ಇದ್ದಂತಹ ದೀರ್ಘಕಾಲದ ಒತ್ತಡವು ನಿಮ್ಮಿಂದ ದೂರ ಹೋಗುವಂತೆ ಮಾಡುತ್ತದೆ. ನ್ಯಾಯಾಲಯದಲ್ಲಿ ನಿಮ್ಮ ಯಾವುದೇ ಕಾನೂನು ಸಮಸ್ಯೆಗಳಿದ್ರೆ ಗೆಲುವು ನಿಮ್ಮದಾಗಲಿದೆ. ಕೊನೆಯದಾಗಿ ಕುಂಭರಾಶಿ. ನಾಗಪಂಚಮಿಯಂದು ಉಂಟಾಗುವಂತಹ ಮೂರು ಶುಭ ಫಲಗಳಿಂದ ವ್ಯಾಪಾರದಲ್ಲಿ ನಿಮಗೆ ಲಾಭವನ್ನು ತರುತ್ತದೆ. ಈ ರಾಶಿಯವರಿಗೆ ವಿದೇಶದಲ್ಲಿ ಹೊಸ ಉದ್ಯೋಗಾವಕಾಶಗಳು ದೊರೆಯಲಿವೆ. ನೀವು ಯಾವುದಾದರೂ ಸಾಲವನ್ನು ಪಡೆದಿದ್ರೆ ಶೀಘ್ರದಲ್ಲೇ ಅದರಿಂದ ಮುಕ್ತರಾಗುತ್ತೀರಿ. ನಿಮ್ಮ ಜೀವನದ ಅತ್ಯಂತ ಸಂತೋಷದ ದಿನಗಳನ್ನು ನೀವು ಕಾಣಲಿದ್ದೀರಿ. ಧನ್ಯವಾದಗಳು.